ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರಿಗೂ Pruthvi4u ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾನು ಹಂಪಿಯಲ್ಲಿರುವ ಮಹಾನವಮಿ ದಿಬ್ಬದ ಹತ್ರ ಇದ್ದೀನಿ. ದಿಬ್ಬದ ಹತ್ರ ಮರದ ಕೆಳಗೆ ಕೂತ್ಕೊಂಡಿದ್ದೀನಿ. ಇವತ್ತು ನಾನು ಈ ಮಹಾನವಮಿ ದಿಬ್ಬದ ವಿಡಿಯೋನ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ. ಅದಕ್ಕೆ ಸಂಬಂಧಪಟ್ಟ ಕೆಲವೊಂದಿಷ್ಟು ಮಾಹಿತಿಗಳನ್ನ ಶೇರ್ ಮಾಡ್ತೀನಿ. ಬನ್ನಿ, ಹಾಗಿದ್ರೆ ಒಳಗಡೆ ಹೋಗೋಣ. ನೋಡಿ ಫ್ರೆಂಡ್ಸ್, ವಿಜಯನಗರ ಸಾಮ್ರಾಜ್ಯದ ಅರಸರು ತಮ್ಮ ದಸರಾ ಹಬ್ಬ ಮಹಾನವಮಿ ದಿನದಂದು ದಸರಾ ಹಬ್ಬವನ್ನು ಆಚರಣೆ ಇಲ್ಲಿ ಮಾಡ್ತಾ ಇದ್ರು. ಅದನ್ನೇ ಮೈಸೂರಿನ ಅರಸರು ಆ ಪರಂಪರೆಯನ್ನು ಉಳಿಸಿಕೊಂಡು ಅಲ್ಲಿ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಮೊದಲಿಗೆ ಆ ದಸರಾ ಆಚರಣೆ ಇಲ್ಲಿ ನಡೀತಾ ಇತ್ತು. ತದನಂತರ ಅದನ್ನು ಮೈಸೂರು ಅರಸರು ಮುಂದುವರಿಸ್ಕೊಂಡು ಹೋಗಿದ್ದಾರೆ. ವಿಶ್ವವಿಖ್ಯಾತ ಮೈಸೂರು ದಸರಾವನ್ನು ನಾವು ಈಗೇನು ಕಾಣ್ತಾ ಇದ್ದೀವಲ್ಲ, ಅದು ಮೊದಲಿಗೆ ಹಂಪಿಯಲ್ಲಿ ನಡೀತಾ ಇತ್ತು. ಬನ್ನಿ ಮೇಲ್ಗಡೆ ಹೋಗೋಣ, ನೋಡೋಣ ಹೇಗಿದೆ ಅಂತ. ಫ್ರೆಂಡ್ಸ್, ಈ ಮಹಾನವಮಿ ದಿಬ್ಬವನ್ನು ತಲುಪಲು ನಮಗೆ ಈಶಾನ್ಯದಲ್ಲಿ ಮೆಟ್ಟಿಲುಗಳನ್ನ ಕಾಣ್ತಾ ಇದ್ದೀವಿ. ಅಲ್ಲಿ ನೋಡಿ, ಅಲ್ಲಿ ಈಗ ಹೊಸದಾಗಿ ಈ ರೀತಿ ಒಂದು ಕಂಬಿಗಳನ್ನ ಹಾಕಿದ್ದಾರೆ. ಮೊದಲಿಗೆ ಅಲ್ಲಿ ಕೆಳಗಡೆ ಮೆಟ್ಟಿಲುಗಳಿವೆ. ಬನ್ನಿ. ನೋಡಿ ಫ್ರೆಂಡ್ಸ್, ಇದು ಮಹಾನವಮಿ ದಿಬ್ಬ. ಇದನ್ನ ದಸರಾ ದಿಬ್ಬ ಅಂತಾನು ಕರೀತಾರೆ. ಅದೇ ರೀತಿ ಇದನ್ನ ಸಿಂಹಾಸನ ವೇದಿಕೆ ಅಂತಲೂ ಸಹ ಕರೀತಾರೆ. ಅದೇ ರೀತಿ ಇದು ಮಹಾವೇದಿಕೆ ಅಂತಂದೇಳಿ, ಇಷ್ಟು ದೊಡ್ಡ ವೇದಿಕೆ ಇದೆಯಲ್ಲ, ಅದಕ್ಕೋಸ್ಕರ ಇದನ್ನು ಮಹಾವೇದಿಕೆ ಅಂತಂದೇಳಿ ಸಹ ಕರೀತಾರೆ. ಇಲ್ಲಿ ನಾವು ಮೂರು ಸ್ಟೆಪ್ಗಳನ್ನು ಕಾಣ್ತೀವಿ ವೇದಿಕೆಯಲ್ಲಿ. ಫಸ್ಟ್ ಸ್ಟೆಪ್ನಲ್ಲಿ ಸ್ವಲ್ಪ ಪ್ಲೇಸ್ ಇದೆ, ಮತ್ತೆ ನೆಕ್ಸ್ಟ್ ವೇದಿಕೆ, ಮತ್ತೆ ಲಾಸ್ಟ್ ದೊಡ್ಡ ವೇದಿಕೆಯನ್ನು ಸಹ ಕಾಣ್ತಾ ಇದ್ದೀವಿ. ಮೇಲ್ಗಡೆ ಹೋಗೋಣ ಬನ್ನಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಕೆತ್ತನೆಗಳು ಕಾಣ್ತಾ ಇದೀವಿ. ನಾಟ್ಯ ಮಾಡುವಂಥದ್ದು, ಕುದುರೆಗಳ ಕೆತ್ತನೆ, ಹಾಗೆ ಇಲ್ಲಿ ಕೆಳಗಡೆ ಯುದ್ಧ ಮಾಡತಕ್ಕಂಥದ್ದು, ಬಿಲ್ಲು ಬಾಣಗಳು ನಿಲ್ಲುವಂಥ ಕೆತ್ತನೆಗಳು, ಇಲ್ಲಿ ಕುದುರೆಯನ್ನ ಹಿಡ್ಕೊಂಡು ಹೋಗ್ತಾ ಇರೋದು, ಇದೆಲ್ಲ ಕುದುರೆಗಳನ್ನ ಹಿಡ್ಕೊಂಡು ಹೋಗ್ತಾ ಇರುವಂಥ ಸಾಲುಗಳನ್ನ ಕಾಣ್ತಾ ಇದ್ದೀವಿ ನೋಡಿ.
ಅದೇ ರೀತಿ ಇಲ್ಲಿ ಕೆಳಗಡೆ ಆನೆಗಳನ್ನ ಕಾಣ್ತಾ ಇದ್ವಿ. ಬರೀ ಆನೆಗಳ ಕೆತ್ತನೆಯನ್ನ ಕಾಣ್ತಾ ಇದ್ದೀವಿ. ವಿವಿಧ ರೀತಿಯ ಈ ಆನೆಗಳು ಒಂದಾನೆ ಇನ್ನೊಂದು ಆನೆಯ ಬಾಲವನ್ನು ಹಿಡಿದಿರ್ತಕ್ಕಂಥದನ್ನ ಕಾಣ್ತಾ ಇದ್ದೀವಿ. ಅದೇ ರೀತಿ ಇಲ್ಲಿ ಕುದುರೆಗಳ ಹಾಗೆ ಇಲ್ಲಿ ಆನೆ ಮತ್ತು ಹುಲಿ, ಇಲ್ಲಿ ಒಬ್ಬ ಮನುಷ್ಯ, ಈ ರೀತಿ ಕೆತ್ತನೆ. ಇಲ್ಲಿ ಒಬ್ಬ ಆನೆ ಮೇಲೆ ಕುಂತಿರ್ತಕ್ಕಂಥದ್ದು, ಯುದ್ಧ ಮಾಡ್ತಕ್ಕಂಥ ಒಂದು ಯುದ್ಧಕ್ಕೆ ಸಂಬಂಧಿಸಿದಂತ ಒಂದು ಕೆತ್ತನೆಗಳು. ಇಲ್ಲಿ ನೋಡ್ರಿ ಸೈನಿಕರು, ಇಲ್ಲಿ ಕುದುರೆಗಳ ಸಾಲುಗಳು, ಇಲ್ಲಿ ಮೇಲ್ಗಡೆ ಒಂದು ಚಿತ್ರ ಡಿಸೈನ್, ಇಲ್ಲಿ ನೃತ್ಯ ಮಾಡ್ತಕ್ಕಂಥ ಒಂದು ಮಹಿಳೆಯರ ಒಂದು ಚಿತ್ರಗಳನ್ನು ಕಾಣ್ತೀವಿ. ಅದೇ ರೀತಿ ಇಲ್ಲಿ ಕೆಲವೊಂದಿಷ್ಟು ಚಿತ್ರಗಳನ್ನ ಕಾಣ್ತಾ ಇದ್ದೀವಿ. ಅದ್ಭುತವಾದ ಕೆತ್ತನೆಗಳನ್ನ ಈ ಮಹಾನವಮಿ ದಿಬ್ಬದಲ್ಲಿ ನಾವು ಕಾಣ್ತಾ ಇದ್ದೀವಿ. ನೀವು ಬನ್ನಿ ನೋಡಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಮೇಲೆ ಹೋಗಿ ನೋಡೋಣ. ಇಲ್ಲಿ ನೋಡಿ, ಇಲ್ಲಿ ಕುದುರೆ ಮತ್ತೆ ಒಬ್ಬ ಮನುಷ್ಯ ಅದ್ರ ಜೊತೆಗೆ ಯುದ್ಧ ಮಾಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಇದು ಫಸ್ಟ್ ಸ್ಟೇಜ್, ಫಸ್ಟ್ ಮೊದಲ ವೇದಿಕೆ. ಇದು ಮೊದಲ ವೇದಿಕೆ ಕೆಳಗಡೆ ಇರತಕ್ಕಂತ ಒಂದು ಚಿತ್ರಗಳ ಕೆತ್ತನೆಗಳನ್ನು ನೋಡಿದ್ವಿ, ಕೆತ್ತನೆಗಳು. ಇಲ್ಲಿ ಸಹ ನಾವು ಎರಡನೇ ವೇದಿಕೆಗೆ ಹೋಗುವಲ್ಲಿ ಸಹ ಇಲ್ಲಿ ಸಹ ಆನೆಗಳ ಒಂದು ಕೆತ್ತನೆಯನ್ನ ಕಾಣ್ತೀವಿ. ಅದ್ಭುತವಾದ ಕೆತ್ತನೆಗಳು.
ಆಕೆ ಎಲ್ಲ ತರ್ತಾವಂದ್ಲು ತಂಬಾಕು ಅಂದ್ಲು.
ಎಲಿಫೆಂಟ್. ಇಲ್ಲಿ ನೋಡಿ, ಇದು ಎಷ್ಟು ನೀಟಾಗಿ ಕೆತ್ತಿದ್ದಾರೆ, ಸಣ್ಣ ಸಣ್ಣ ಕೆತ್ತನೆಗಳು, ಡಿಸೈನ್. ಇಲ್ಲಿ ಆನೆಗಳು, ಇವು ಇದು ಚಿರತೆ, ಚಿರತೆ. ಕೆಳಗಡೆ ವೈಟ್ ಕಲ್ಲಿನಲ್ಲಿ ಸಹ ಕೆತ್ತನೆಗಳು ಅದ್ಭುತವಾಗಿದೆ ಫ್ರೆಂಡ್ಸ್. ಈ ಕರಿ ಕಲ್ಲಿನಲ್ಲಿ ನಮಗೆ ಕೆತ್ತನೆಗಳು ನೀಟಾಗಿ ಕಾಣ್ತಿದ್ದಾವೆ. ಇಲ್ಲ ದೇವರು, ರಾಜನ, ಸೇವಕಿಯರು, ಜಾಸ್ತಿ ಕುದುರೆ ಮೇಲೆ ಸವಾರಿ ಮಾಡ್ತಕ್ಕಂಥದ್ದು ಆನೆ. ಆನೆ ಇದು ಯಾವ್ದೋ ಸೈನಿಕನ ದೇವರು.
ದೇವರು.
ಇಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟು ಅದ್ಭುತವಾಗಿ ಕೆತ್ತಿದ್ದಾರೆ. ಅವರ ಡ್ರೆಸ್ಗಳೆಲ್ಲ ನಯಸ್ಸಾಗಿ ಕೆತ್ತಿರ್ತಕ್ಕಂಥ ಕಲಾವಿದನಿಗೆ ಒಂದು ಸಲಾಂ ಫ್ರೆಂಡ್ಸ್. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ಇಲ್ಲಿ ರಾಜ ಕುಳಿತಿದ್ದಂಥ, ಅದೇ ರೀತಿ ಸೇವಕಿ ರಾಜನಿಗೆ ಗಾಳಿ ಬೀಸ್ತಕ್ಕಂಥ ಒಂದು ಚಿತ್ರವನ್ನು ಕೆತ್ತಿದ್ದಾರೆ. ಇಲ್ಲಿ ಗುಡಿ ಥರ ಮಂಟಪದ ಥರ ಕೆತ್ತಿದ್ದಾರೆ. ಅದೇ ರೀತಿ ಅಲ್ಲಿ ಸಹ ನಾಟ್ಯವಾಡ್ತಕ್ಕಂಥ ಮಹಿಳೆಯರ ಕೆತ್ತನೆ ಇದೆ. ಮಂಟಪ, ಗುಡಿ, ಆನೆ, ಕುದುರೆ, ರಾಜ, ಎಲ್ಲ ಸುಂದರವಾದ ಕೆತ್ತನೆಗಳನ್ನು ಇಲ್ಲಿ ಮಹಾನವಮಿ ದಿಬ್ಬದಲ್ಲಿ ಕಾಣ್ತಾ ಇದ್ದೀವಿ. ಈಗ ನಾವು ಎರಡನೇ ವೇದಿಕೆಗೆ ಹೋಗೋಣ ಬನ್ನಿ.
ಸೈಡಿಗೆ ಹೋಗ್ಬೇಡಿ, ಜಾರುತ್ತೆ. ಕೆಳಗೆಲ್ಲ ಹೋಗ್ಬೇಡಿ, ತುದಿಗೆಲ್ಲ ಹೋಗ್ಬೇಡಿ. ಏ ಮಯ್ಯ, ಮಧ್ಯೆ ನಿಂತ್ಕೊಳ್ಳಿ. ಸೈಡಿಗೆ ಹೋಗ್ಬೇಡಿ. ಹಾ, ನೀವಲ್ಲ ರೀ.
ಈ ಕಡೆ, ಈ ಕಡೆ, ಈ ಕಡೆ.
ಮಕ್ಳಿಗೆ ಆಗ್ತಾ ರಾಮ.
ಫ್ರೆಂಡ್ಸ್, ಈಗ ನಾವು ಎರಡನೇ ವೇದಿಕೆ ಮೇಲೆ ಇದ್ದೀವಿ.
ಇದೆಲ್ಲ ಪಾಠ ಮಾಡೋಕಂದ್ರೆ ಸ್ವಲ್ಪ ಕ್ಯಾಮ್ರಾ ಸಾಕತ್ತಿಲ್ಲ ಮಕ್ಕಳೇ, ಬ್ಲಾಕ್ ಆತ್ ಕ್ಯಾಮ್ರಾ ಹಿಡಿ.
ಎರಡನೇ ವೇದಿಕೆ ಮೇಲೆ ಸಹ ಅದ್ಭುತವಾದ ಕೆತ್ತನೆಗಳನ್ನ ಕಾಣ್ತಾ ಇದ್ದೀವಿ. ಇಲ್ಲಿ ಕೆಲವೊಂದಿಷ್ಟು ಮಂಟಪದ ಗತೆ ಮಾಡಿದ್ದಾರೆ, ಗುಡಿ ತರ. ಅಲ್ಲಿ ಕೆಳಗಡೆ ನಾವು ನಾಟ್ಯ ಆಡ್ತಕ್ಕಂಥ ಕುದುರೆಗಳು, ಆನೆಗಳ ಒಂದು ಕೆತ್ತನೆಗಳನ್ನ ಕಂಡ್ರೆ, ಇಲ್ಲಿ ಮೂರನೇ ಒಂದು ವೇದಿಕೆಗೆ ಏನು ಹೋಗ್ತೀವಲ್ಲ, ಅದ್ರ ಮೇಲೆ ಇರ್ತಕ್ಕಂಥ ಕೆತ್ತನೆಗಳು ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಬನ್ನಿ ಮೇಲೆಗಡೆ ಹೋಗೋಣ, ಮೂರನೇ ವೇದಿಕೆ ಮೇಲೆ ಹೋಗೋಣ. ಹತ್ಬೇಕಾದ್ರೆ ಹುಷಾರಾಗಿ ಹತ್ಬೇಕು. ಇಲ್ಲಿ ನೋಡಿ ಫ್ರೆಂಡ್ಸ್, ಈಗ ಮಹಾನವಮಿ ದಿಬ್ಬದ ಮೂರನೇ ವೇದಿಕೆ ಮೇಲೆ ಇದ್ದೀನಿ ನಾನು. ಮೂರನೇ ವೇದಿಕೆಯಿಂದ ನಾವು ಇಡೀ ಹಂಪಿಯನ್ನ ನೋಡ್ಬೋದು. ಅಲ್ಲಿ ನೋಡಿ ಚಂದ್ರಶೇಖರ ದೇವಾಲಯ, ಹಾಗೆ ಸರಸ್ವತಿ ದೇವಾಲಯ. ಈ ಕಡೆಗೆ ನಮಗೆ ವಾಚ್ ಟವರ್ ಕಾಣಿಸ್ತಾ ಇದೆ. ಈ ಕಡೆ ವಾಚ್ ಟವರ್, ಅಲ್ಲಿ ಮಾತಂಗಿ ಪರ್ವತ. ಇಡೀ ಹಂಪಿಯನ್ನ ನಾವು ಸುಂದರವಾಗಿ ಇಲ್ಲಿ ಕಾಣ್ಬೋದು. ಸೂಪರ್ ಆಗಿ ಕಾಣಿಸ್ತಾ ಇದೆ ಸೀನ್ಸ್. ಅದಕ್ಕೆ ಎಲ್ಲರೂ ಹಂಪಿ ನೋಡ್ಬೇಕು ನೋಡ್ಬೇಕಂತಂದು ಎದಕ್ಕೆ ಅಂತಾರೆ ಅಂದ್ರೆ ಇದಕ್ಕೆ ಅಂತಾರೆ. ಕಣ್ಣಿಗೆ ಒಂದು ಹಬ್ಬ ಹಂಪಿ ನೋಡ್ಲಿಕ್ಕೆ. ನೀವು ಬನ್ನಿ, ಹಂಪಿಯನ್ನ ನೋಡಿ. ಎಷ್ಟೋ ಶೂಟಿಂಗ್ಗಳು ಇಲ್ಲಿ ನಡೆದಿವೆ. ಎಲ್ಲ ಭಾಷೆಯ ಚಲನಚಿತ್ರ ಇಲ್ಲಿ ಶೂಟಿಂಗ್ ಮಾಡಿಕೊಂಡು ಹೋಗಿದ್ದಾರೆ. ತುಂಬಾನೇ ಸುಂದರವಾದಂಥ ಒಂದು ಪ್ಲೇಸನ್ನು ವಿಡಿಯೋ ಮಾಡಿದ್ದೀವಿ. ಸ್ಕಿಪ್ ಮಾಡದೆ ವಿಡಿಯೋ ನೋಡ್ಕೊಂತ ಬನ್ನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಮಹಾನವಮಿ ದಿಬ್ಬದ ಮೇಲೆ ಹತ್ತಿದ ಒಂದು ಮುಂದೆ ಸುತ್ತಮುತ್ತಲಿರುವಂಥ ಪ್ಲೇಸ್ ಎಷ್ಟು ಸುಂದರವಾಗಿದೆ. ಇಲ್ಲಿ ದಸರಾ ಹಬ್ಬದ ಆಚರಣೆಯನ್ನ ಮಾಡ್ತಾ ಇದ್ರು. ರಾಜ ತನ್ನ ಒಂದು ದರ್ಬಾರನ್ನ ನಡೆಸ್ತಾ ಇದ್ದ. ರಾಜ ತನ್ನ ದಸರಾ ಹಬ್ಬದ ದರ್ಬಾರನ್ನ ಇಲ್ಲಿ ನಡೆಸ್ತಾ ಇದ್ದ. ಈಗೇನು ಮೈಸೂರು ದಸರಾ ನೋಡ್ತಾ ಇದೀವಲ್ಲ, ಅದು ಮೊದಲಿಗೆ ಇಲ್ಲಿ ನಡೀತಾ ಇತ್ತು ಮೈಸೂರು ದಸರಾ.
ಮೊದಲಿಗೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಮಹಾನವಮಿ ದಿಬ್ಬದ ಮೇಲೆ ನಡೀತಾ ಇತ್ತು. ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಏನು ನಡೀತಾ ಇದ್ವು ಫ್ರೆಂಡ್ಸ್, ಆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಅರಸ ಈ ಒಂದು ಮಹಾನವಮಿ ದಿಬ್ಬದ ಮೇಲೆ ಕುಳಿತುಕೊಂಡು ವೀಕ್ಷಣೆಯನ್ನ ಮಾಡ್ತಾ ಇದ್ದ ವಿಜಯನಗರದ ಕಾಲದ ಅರಸರು. ಎಷ್ಟು ಸುಂದರವಾಗಿದೆ ನೋಡಿ. ನೋಡಿ ಫ್ರೆಂಡ್ಸ್, ಅಲ್ಲಿ ನೀರಾವರಿಗಾಗಿ ನೀರು ಒಂದು ಹರಿದು ಗದ್ದೆಗಳಿಗೆ ಹೊಲಗಳಿಗೆ ಹೋಗ್ಲಿಕ್ಕೆ ವ್ಯವಸ್ಥೆಯನ್ನ ಮಾಡಿರ್ತಕ್ಕಂಥದ್ದನ್ನ ಕಾಣ್ತಾ ಇದ್ದೀವಿ. ಅವರು ಸಹ ನೀರಿಗೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ರು. ಆ ಒಂದು ನೀರನ್ನ ಸಪ್ಲೈ ಮಾಡೋದು, ಹೊಲಗಳಿಗೆ ಗದ್ದೆಗಳಿಗೆ ಸಪ್ಲೈ ಮಾಡುವಂಥದ್ದು ಆ ರೀತಿ ಇರುವಂಥ ಒಂದು ನೋಡ್ರಿ ಅಲ್ಲಿ ಕಂಬಗಳಿದಾವಲ್ಲ, ಸಣ್ಣ ಕಾಲುವೆ ಥರನೇ ಮಾಡಿದ್ದಾರೆ ನೀರು ಹೋಗ್ಲಿಕ್ಕೆ. ಅವಾಗೆ ಅಷ್ಟು ನೀರಿಗೆ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ರು. ನಾವು ಸಹ ನೀರನ್ನ ಮಿತವಾಗಿ ಹಿತವಾಗಿ ಬಳಸೋಣ. ಕೇಳಿಸದೆ ಕಲ್ಲು ಕಲ್ಲಿನಲಿ ಕನ್ನಡ ನುಡಿ, ಕನ್ನಡ ನುಡಿ ಕಾಣಿಸದೆ ಹೊನ್ನ ಚರಿತ್ರೆಯಲ್ಲಿ ಹಂಪೆಯ ಗುಡಿ, ಹಂಪೆಯ ಗುಡಿ. ವೈಭವದ ತವರು ಕೂಗಿದೆ, ಪ್ರೀತಿಸುವ ಹೃದಯ ಬೇಡಿದೆ, ಕೇಳು ನೀನು. ಕೇಳಿಸದೆ ಕಲ್ಲು ಕಲ್ಲಿನಲು ಕನ್ನಡ ನುಡಿ, ಕನ್ನಡ ನುಡಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಕೆಳಗಡೆ ಇಳಿದು ಹೋಗ್ಲಿಕ್ಕೆ ಮೆಟ್ಟಿಲುಗಳಿದಾವೆ. ಆ ಕಡೆಗೊಂದು ಈ ಕಡೆ ಒಂದು. ಇಲ್ಲಿಂದ ಕೆಳಗೆ ಇಳಿದು ಅರಸರು ಹೋಗ್ತಾ ಇದ್ರು ಅಂತ ಕಾಣಿಸುತ್ತೆ. ಬನ್ನಿ, ನಾವು ಈಗ ಇಳಿದು ಹೋಗೋಣ. ಮಹಾನವಮಿ ದಿಬ್ಬದ ಕೆಳಗಡೆ ಇಳಿದು ಬಂದಿವಲ್ಲ, ಈ ಕಡೆ ಒಂದು ಗೋಡೆ ಮೇಲೆ ಅದ್ಭುತವಾದ ಕೆತ್ತನೆಗಳು. ಅಲ್ಲಿ ನೋಡಿ, ಒಂಟೆ ಕೆತ್ತನೆ ಎಷ್ಟು ಚೆನ್ನಾಗಿದೆ. ಒಂಟೆ ಮೇಲೆ ಒಬ್ರು ಕೂತ್ಕೊಂಡಿದ್ದಾರೆ, ಕೆಳಗಡೆ ಒಂಟೆನ ಹಿಡ್ಕೊಂಡಿದ್ದಾರೆ. ಇಲ್ಲಿ ಆನೆ, ಈ ಕಡೆಗೆ ಸಹ ಒಂದು ಆನೆ ಇದೆ. ಕೆಳಗಡೆ ಆನೆ, ಆನೆಯನ್ನು ಬಳಸ್ತಕ್ಕಂಥದ್ದು. ಅದೇ ರೀತಿ ಇಲ್ಲಿ ಸೈನಿಕರು ಈ ರೀತಿ ಸೈನಿಕರ ಟೋಪಿ ನೋಡಿ. ಸೈನಿಕರು ಏನು ಟೋಪಿ ಹಾಕೊಂತಾರಲ್ಲ, ನಾವೀಗ ಫಿಲಮ್ಗಳಲ್ಲಿ ಏನು ನೋಡ್ತಾ ಇರ್ತೀವಲ್ಲ, ಸೈನಿಕರು ಈ ರೀತಿ ಟೋಪಿಗಳನ್ನ ಹಾಕ್ತಾ ಇರ್ತಾರೆ ನೋಡಿ. ಅದೇ ರೀತಿ ಟೋಪಿಗಳನ್ನ ಕಾಣ್ತಾ ಇದ್ದೀವಿ. ಇವರೆಲ್ಲ ಸೈನಿಕರಂತ ಕಾಣಿಸುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೊತ್ತು ನಾನು ಮಹಾನವಮಿ ದಿಬ್ಬದ ವಿಡಿಯೋನ ಮಾಡಿದ್ದೀನಿ. ತುಂಬ ಸುಂದರವಾದ ಕೆತ್ತನೆಗಳಿದ್ದಾವೆ. ಆ ಮಹಾನವಮಿ ದಿಬ್ಬದ ಮೇಲುಗಡೆ ಹತ್ತಿದ್ರೆ ಇಡೀ ಹಂಪಿ ಏನಿದೆ ಅಂತಂದೇಳಿ ನಮಗೆ ಕಾಣಿಸುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನ ನೋಡಿ. ಹೀಗೆ ಹಿಸ್ಟಾರಿಕಲ್ ಪ್ಲೇಸ್ಗಳನ್ನ ವೀಡಿಯೋ ಮಾಡ್ತಾ ಇರ್ತೀನಿ, ಅಡುಗೆ ವೀಡಿಯೋಗಳನ್ನು ಮಾಡ್ತಾ ಇರ್ತೀನಿ. ನನಗೆ ದಯವಿಟ್ಟು ಸಪೋರ್ಟ್ ಮಾಡಿ, ವಿಡಿಯೋಗೆ ಲೈಕ್ ಕೊಡೋದು ಮರಿಬೇಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಫ್ರೆಂಡ್ಸ್.